ಎಲ್ಲರಿಗೂ ನಮಸ್ಕಾರ. ದಿನಾಂಕ 30/4/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ ಅಂದ್ಕೊಂಡ್ರು ಇದು ಇತಿಹಾಸ ಪ್ರಸಿದ್ಧವಾದ ಸಂತೆ. ಇಲ್ಲಿ ಜಾಸ್ತಿ ಮೇಕೆಗಳು ಬರ್ತವೆ, ಕುರಿ ಕಡಿಮೆ ಬರ್ತವೆ. ಕೆಲವು ವಾರ ಕುರಿ ಜಾಸ್ತಿ ಬರ್ತವೆ, ಮೇಕೆಗಳು ಕಡಿಮೆ ಬರ್ತವೆ. ಬನ್ನಿ ಸಂತೆಯ ಒಳಗೆ ಹೋಗೋಣ. ಸಂತೆಯ ಗೌಜು ಗದ್ದಲವನ್ನ, ಸಂತೆಯ ಕಾರ್ಯಚಟುವಟಿಕೆಯನ್ನ ಕ್ಯಾಮ್ರಾದಲ್ಲಿ ದಾಖಲೀಕರಣ ಮಾಡೋಣ. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ದೊಡ್ಡ ಬೆರಗು. ಅಲ್ಲಿ ಅನೇಕ ವರ್ಗದ ಜನರು ಭೇಟಿಯಾಗ್ತಾರೆ, ಪರಸ್ಪರ ಮಾತಾಡ್ತಾರೆ, ಅನೇಕ ವಿಷಯಗಳು ಅಲ್ಲಿ ವಿನಿಯೋಗ ಆಗುತ್ತೆ. ಅಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಇನ್ನು ಅನೇಕ ವಿಷಯಗಳ ಬೆರಗು ಅಲ್ಲಿ ನಮಗೆ ಸಿಗುತ್ತೆ. ಇವೆಲ್ಲವನ್ನು ಪಡಿಬೇಕು ಅಂದ್ರೆ ನಾವು ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು. ಅನುಸಂಧಾನ ಮಾಡ್ತಲೇ ಅವರಲ್ಲಿರುವ ಜ್ಞಾನದ ಚಕ್ಷುಗಳ ಬೆರಗುಗಳನ್ನು ನಾವು ಪಡಿಬೇಕು. ಹಾಗಾಗಿ ಸಂತೆ ಕೂಡ ಒಂದು ಬೆರಗು. ಈ ಬೆರಗಲ್ಲಿ ಅನೇಕ ಜ್ಞಾನೋದಯದ ಅರಿವು ನಮಗೆ ಸಿಗುತ್ತೆ. ಇದನ್ನು ಪಡಿಬೇಕು ಅಂದ್ರೆ ನಾವು ಎಲ್ಲ ನಮ್ಮ ತಿಳುವಳಿಕೆಯ ಅಹಮನ್ನು ಬಿಟ್ಟು ಸಂತೆಯ ಜನರ ಜೊತೆ ನಾವು ಭಾಗ ಆಗಬೇಕು. ಇಲ್ಲಿ ಸೇರಿರುವ ಪ್ರತಿಯೊಬ್ಬರು ಕೂಡ ಜ್ಞಾನವಂತರೇ. ಅಲ್ಲಿ ಓದಿದರು ಇರ್ತಾರೆ, ಓದ್ದಲೇ ಇರ್ತಾರೆ, ಅದರ ವ್ಯಾಪಾರ ಮಾತ್ರ ತುಂಬ ಸೊಗಸಾಗಿ ಮಾತಾಡ್ತಾರೆ, ಸೊಗಸಾಗಿ ಮಾಡ್ತಾರೆ. ಈ ವ್ಯಾಪಾರದ ಕಲೆಯನ್ನ ಪಡಿಬೇಕು ಅಂದ್ರೆ ನಾವು ಜನರ ಜೊತೆ ಭಾಗ ಆಗಬೇಕು. ಮುಕ್ತ ಮನಸ್ಸಿನಿಂದ ನಾವು ಜನರ ಜೊತೆ ಭಾಗ ಆದಾಗ ಈ ಸಂತೆಯ ಬೆರಗನ್ನ ಪಡಿಬೋದು. ನೋಡಿ ಎಷ್ಟು ಜನ ಈ ಸಂತೆಯ ಬೆರಗಲ್ಲಿ ಜಮೆಯಾಗಿದ್ದಾರೆ. ಇಲ್ಲಿ ತಮ್ಮ ತಮ್ಮ ಕಸುಬಿನ ಜೊತೆ ವ್ಯಾಪಾರವನ್ನು ಮಾಡ್ತಾ ಬೆರಗಲ್ಲಿ ಅದ್ದು ಹೋಗ್ತಾರೆ. ಸ್ನೇಹಿತರೆ, ಯಾವುದೇ ಸಂತೆ ಆಗಿರಲಿ ಅದು ಒಂದು ಬೆರಗೆ.
ಏನ್ ತಗೊಂಡ್ರಾ?
ಏನ್ ಸರ್ ವಿಡಿಯೋ ಮಾಡ್ತಿದ್ರಾ? ಇಲ್ಲ, ಮಾರೋದು.
ಮಾರಕ್ಕೆ ಎಷ್ಟಕ್ಕೆ, ಏನು ಬೆಲೆ ಕಟ್ಟಿದ್ದಾರೆ?
ಅದು 5,000.
ಹಾಂ, 5,000ನ?
5,000.
ಟಗರು ಮರಿನಾ ಹೇಗೆ?
ತಗಡ್ ತಗಡ್.
ಟಗರು ಮರಿ. ಸರ್, ಯಾವ ಮಳೆ ಸರ್ ಇದು?
ಹಾಂ, ಮಳೆ ಗೊತ್ತಿಲ್ಲ ಸರ್.
ಇದು ಯಾವ ಮಳೆ ಇದು? ಮಳೆ ಗೊತ್ತಿಲ್ಲ.
ನಾಷ್ಟ ಬರ್ತಾರಲ್ಲ, ಅಲ್ಲ ನಾಷ್ಟ ಬರುತ್ತವ.
ಆರಾಮ ಸರ್?
ಹಾಂ, ನಮಸ್ಕಾರ ಸರ್.
ನಮಸ್ಕಾರ. ತಿಂಡಿ ಮಾಡಿ, ತಿಂಡಿ ಮಾಡಿ.